ಬೆಂಗಳೂರಿನ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸೂಪರಿಂಟೆಂಡೆಂಟ್ ಆಗಿದ್ದ ಚಂದ್ರಶೇಖರ್ ಎಂಬುವವರು ಶಿವಮೊಗ್ಗದ ಮನೆಯಲ್ಲಿ ನೇಣು ಬಿಗಿದುಕೊಂಡು ಸಾವಿಗೆ ಶರಣಾಗಿದ್ದಾರೆ. ಎಂಪಿಎಂನಲ್ಲಿ ಸ್ಯಾಲರಿ ಡಿಪಾರ್ಟ್ಮೆಂಟ್ನಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿದ್ದ ಚಂದ್ರಶೇಖರ್ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ವಿನೋಬ ನಗರದ ಕೆಂಚಪ್ಪ ಲೇಔಟ್ನಲ್ಲಿರುವ ಸ್ವಂತ ಮನೆಯಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಮೃತದೇಹ ಪತ್ತೆಯಾಗಿದೆ. ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣಕ್ಕೆ ಬೇಸತ್ತು ಈ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಎಂದು ಶಂಕಿಸಲಾಗಿದೆ. ಈ ನಡುವೆ ಶಾಸಕ ಚನ್ನಬಸಪ್ಪ ಅವರು ಅಂತಿಮ ದರ್ಶನ ಪಡೆದರು. ಆರು ಪುಟಗಳ ಡೆತ್ ನೋಟ್ ಬರೆದು ಸಾವನ್ನಪ್ಪಿರುವುದು ಐಪಿಸಿ ಸೆಕ್ಷನ್ ಮುನ್ನೂರ ಆರರ ಪ್ರಕರಣವನ್ನು ದಾಖಲಿಸಲಾಗಿದೆ.
ಮಾಡೋಂಥದ್ದು
ಅದು
ಬುದ್ಧಿ ಹೇಳೋರು. ಯಾಕಂದ್ರೆ ನಾವು ಜೊತೆಲೆಲ್ಲ ಕೆಲಸ ಮಾಡಿದೀವಿ, ಅವರ ಒಂದು ನಾವು ಅಷ್ಟು ದೂರದಿಂದ ಇಲ್ಲಿ ಬಂದಿದೀವಿ ಅಂದ್ರೆ ಅವರೊಂದು ಇದಕ್ಕೆ ಬೆಲೆ ಕೊಡ್ತಾನೆ ಬಂದಿವಿ ಒಂದು.
ಅಲ್ಲ, ಆತ ಏನಾಗಿದೆ ಅಂದ್ರೆ ಅವನಿಗೆ ಅದೇ ತಪ್ಪ
ಬಟ್ ಬಹಳ ಸೈಲೆಂಟು, ಈ ಎಕ್ಸ್ಪ್ರೆಸ್ ಮಾಡ್ತಾ ಇರಲಿಲ್ಲ. ದಾಖಲಿತ್ತಲ್ಲ ಸರ್, ಫೇಸ್ ಮಾಡೋಂಥದ್ದು.
ಅದೇ ಅದು ತಪ್ಪು, ಅದೇ ಅದು.
ಏನ್ ಸರ್ ನಿಮ್ಗೆ ಗೊತ್ತಿರಂಗೆ ಎಂತ ಎಂತ ವಿಚಾರಗಳು ಆಚೆ ಕಡೆ ಹೆಂಗೆ ಹೆಂಗೆ ಇದೆ ಅಂತ ಗೊತ್ತಾಗಲ್ಲ ಸುಮ್ಮನೆ. ಎಂತೆಂಥ ವಿಚಾರಗಳು
ಮಾಡ್ರಿ, ಏನಾರು ಒಂದು ಕ್ಲೂವರ್ ಹೇಳು.
ಇಲ್ಲ, ಡಿಪಾರ್ಟ್ಮೆಂಟ್ ಕ್ಲಿಯರ್ ಇಲ್ಲ, ಡಿಪಾರ್ಟ್ಮೆಂಟ್ ಕ್ಲಿಯರ್ ಆಗಿಲ್ಲ ಇನ್ನು.
ಸರ್, ನಾವಿನ್ನು ಬಾಡಿ ತೆಗೆಯೋದೇ ಇಲ್ಲ ಅಂತಾನು ಡಿಸೈಡ್ ಮಾಡಿಲ್ಲ ನಾವಿನ್ನು.
ಅವರು ಎಫ್ I R copy ಕೊಟ್ಟಿಲ್ಲ.
ಡಿಪಾರ್ಟ್ಮೆಂಟ್ ಇಂದನೂ ಕ್ಲಿಯರ್ ಆಗಿಲ್ಲ, ಅವ್ರು ಎಫ್ I R copy ಕೊಡ್ತಾ ಇಲ್ಲ ನಿಮ್ಮ ಇಲಾಖೆ.
ಇಲ್ಲಿ ಅಧಿಕಾರಿಗಳು ಬಂದು ಏನು ಹೇಳ್ತಾ ಇಲ್ಲ.
ಇಲ್ಲ, ಮಕ್ಕಳ ಬಗ್ಗೆ ಎಲ್ಲ ಹೇಳ್ತಾ ಇದ್ರು ಮೇಡಮ್. ಜೊತೆಲೆಲ್ಲ ನಾವೆಲ್ಲ ಕೂತ್ಕೊಂಡೆಲ್ಲ ಊಟ ಮಾಡಿದೀವಿ, ಜೊತೆಲೆಲ್ಲ ಸೇರಿದೀವಿ.
ಇರೋಳಿಗೆ ನನಗೆ ಎಷ್ಟು ನೋವಾಗಿರುತ್ತೆ. ಅದಕ್ಕೆ ನ್ಯಾಯ ಕೊಡಿ ಸರ್. ಅವ್ರ ಮೇಲೆ ಏನು ತಪ್ಪಿಲ್ಲ, ಕ್ಲಿಯರು. ಅವರು ಆ ಥರ ದುಡ್ಡಿನ ವಂಚನೆ ಅವ್ರು ಮಾಡಿಲ್ಲ ಅಂತ ಕ್ಲಿಯರ್ ಕೊಡಿ. ನಾನು ಅವಾಗ ನಿಮ್ಗೆ ಏನು ಮಾಡಿದ್ರು ನಾನು ಮಾಡಿಸ್ಕೊಡ್ತೀನಿ ಸರ್. ನಾನು ಏನು ಗೋಪಾಲಣ್ಣ, ನಾನು ಕರೆಕ್ಟಾಗಿ.
ನ್ಯಾಯ ಕೊಡಿಸ್ತೀವಿ ಅಂತ. ಇದು ಈ ಥರ ಪರಿಸ್ಥಿತಿ ಇನ್ನೊಬ್ರಿಗೆ ಆಗಬಾರ್ದು ಅನ್ನೋದು ನಮ್ಮ ಮನೆ ಇದು ಕಳಕಳಿ ಪ್ರಾರ್ಥನೆ.
ಮನೆಯವರು Valmiki S C S T department head office ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ರು, ಸೂಪರ್ಡೆಂಟ್ ಆಗಿ. ಅವರು ಶುಕ್ರವಾರ ನೈಟು ಮನೆಗೆ ಬರುವಾಗ ಮುಖ ಸಪ್ಪಗೆ ಇಟ್ಕೊಂಡ್ಬಂದರು. ಶನಿವಾರ ಚೆನ್ನಾಗಿ ಅದೇ ಥರನೇ ಮೂಡ್ ಆಫ್ ಆಗೇ ಇದ್ದರು. ಭಾನುವಾರ ಮಧ್ಯಾಹ್ನ ಹನ್ನೆರಡುವರೆಗೆ ನೇಣು ಹಾಕ್ಕೊಂಡು ಬಿಟ್ಟಿದ್ದಾರೆ. ಆದರೆ ಅವ್ರು ಆರು ಪೇಜ್ ಡೆತ್ ನೋಟ್ ಬರೆದಿಟ್ಟು ಹೋಗಿದ್ದಾರೆ ಸರ್. ಇದರಲ್ಲಿ ಹಗರಣ ಆಗಿದೆ ಅಂತೇಳಿ, ಅಮೌಂಟಿಂದು ಇದು ಫೇಕ್ ಆಗಿದೆ ಅಂತೇಳಿ ಅಪರಾಧನ ಪೂರ್ತಿ ನಮ್ಮ ಮನೆಯವ್ರನ್ನ ವಹಿಸ್ಬಿಟ್ಟು ಅವ್ರ ಅಧಿಕಾರಿಗಳು ಆರಾಮಾಗಿದ್ದಾರೆ. ಆದರೆ ನಮ್ಮ ಮನೆಯವ್ರು ಅಂಥ ಮನುಷ್ಯ ಅಲ್ಲ. ಅವ್ರು ಎಂ ಪಿ ಎಮ್ ಅಲ್ಲಿ ಇರುವಾಗಲೇ ಅಷ್ಟು ಜನ ನಿಯತ್ತಾಗಿ ಕೆಲಸ ಮಾಡಿದ್ರು. ಅಲ್ಲಿನೂ ತುಂಬ ನಿಯತ್ತಾಗಿ ಕೆಲಸ ಮಾಡಿದ ಮನುಷ್ಯ. ಅವ್ರ ಮೇಲೆ ಅಪರಾಧ ಹೊರಿಸಿ ಅಧಿಕಾರಿಗಳು ಮೂರು ಜನನು ಆರಾಮಾಗಿ, ಅವ್ರಿಗೆ ಕಾನೂನು ಪರವಾಗಿ ಶಿಕ್ಷೆ ಆಗಲೇಬೇಕು ಸರ್ ನನಗೆ. ಅವ್ರು ಮೂರು ಜನ ಜಿ ಜಿ ಪದ್ಮನಾಭನ್ ಅಂತ ಹೇಳ್ಬಿಟ್ಟು ಜಿ Maharshi Valmiki managing director Valmiki Parashuram ಮತ್ತು ಸುಷ್ಮಿತ್ ರಾವ್ ಅಂತ ಹೇಳ್ಬಿಟ್ಟು ಯೂನಿಯನ್ ಬ್ಯಾಂಕ್ ಹೆಡ್ ಆಫೀಸಿಂದ ಅಧಿಕಾರಿ.
Mana managing director managing director Parashuram.
ಇವ್ರು ಮೂರು ಜನಕ್ಕೂ ಆಗಬೇಕು ಸರ್. ಅಪಾವಿಯಾಗಿದ್ದು ನನ್ನ ಗಂಡನ ಜೀವ ತೆಗ್ದಿದ್ದಾರೆ. ನಂಗೆ ನ್ಯಾಯ ಬೇಕು ಅಷ್ಟೇ ನಾನು ಕೇಳ್ತಾ ಇರೋದು. ನಂಗೆ ನ್ಯಾಯ ಬೇಕು, ನನ್ನ ಗಂಡನ ಸಾವಿಗೆ ನ್ಯಾಯ ಬೇಕು. ಅಂತ ಮನುಷ್ಯ ಅಲ್ಲ ಅವರು, ತುಂಬ ತುಂಬ ಒಳ್ಳೆ ಮನುಷ್ಯ, ಕ್ಲೀನ್ ಹ್ಯಾಂಡ್. ಇಷ್ಟು ವರ್ಷ ನಿಯತ್ತಾಗಿ ಕೆಲಸ ಮಾಡಿದ್ದಾರೆ ಅಂದರೆ ಎಂಟು ವರ್ಷದಿಂದ ವಾಲ್ಮೀಕಿಯಲ್ಲೇ ಒಂದೇ ಡಿಪಾರ್ಟ್ಮೆಂಟಲ್ಲಿದ್ದಾರೆ. ನನಗೆ ನ್ಯಾಯ ಬೇಕು, ನನಗೆ ನನ್ನ ಗಂಡನ ಸಾವಿಗೆ ನ್ಯಾಯ ಬೇಕು.
ಈ ಬಗ್ಗೆ ನಿಮ್ಗೆ ಏನಾದ್ರು ಮಾತಾಡ್ತಿದ್ರು ಹಿಂಗಾಗಿದೆ ನಿಮ್ಮ ಜೊತೆ?
ಇಲ್ಲ ಸರ್, ಅವ್ರ ಆಫೀಸ್ ವಿಷಯನ ಯಾವುದೇ ರೀತಿ ಮನೇಲಿ ಶೇರ್ ಮಾಡಿದ್ದಿಲ್ಲ. ನಮ್ಗೆ ಅವ್ರು ಸತ್ ಮೇಲೆ ಆ ಡೆತ್ ನೋಟಲ್ಲೇ ನಮ್ಗೆ ಅವ್ರ ವಿಷಯಗಳು ಗೊತ್ತಾಗಿದೆ. ಅಲ್ಲಿವರೆಗೂ ನಮ್ಗೆ ಯಾವುದೇ ಗೊತ್ತಾಗಿಲ್ಲ.
ನಿನ್ನೆ ಏನಾದ್ರು ನಿಮ್ಮ ಜೊತೆ ಮಾತಾಡ್ತಿದ್ರು ಬೇರೆ?
ಇಲ್ಲ ಸರ್, ಮಾತಾಡಿಲ್ಲ ಅವ್ರು, ಏನೂ ಮಾತಾಡಿಲ್ಲ ಅವ್ರು ನಮ್ಮ ಹತ್ರ.
ನಿಮ್ಗೆ ನ್ಯಾಯ ಬೇಕು.
ನಮಗೆ ನ್ಯಾಯ ಬೇಕು, ಅವ್ರ ಸಾವಿಗೆ ನ್ಯಾಯ ಬೇಕು ನನಗೆ ಅಷ್ಟೆ. ಅವ್ರ ಕಾನೂನು ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕು. ಯಾಕಂದ್ರೆ ನಾವು ಹೊಟ್ಟೆ ಉರಿತಾ ಇಲ್ವಾ ಈಗ ಕಳ್ಕೊಂಡು
ಬೆಂಗಳೂರಿನ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸೂಪರಿಂಟೆಂಡೆಂಟ್ ಆಗಿದ್ದ ಚಂದ್ರಶೇಖರ್ ಎಂಬುವವರು ಶಿವಮೊಗ್ಗದ ಮನೆಯಲ್ಲಿ ನೇಣು ಬಿಗಿದುಕೊಂಡು ಸಾವಿಗೆ ಶರಣಾಗಿದ್ದಾರೆ. ಎಂಪಿಎಂನಲ್ಲಿ ಸ್ಯಾಲರಿ ಡಿಪಾರ್ಟ್ಮೆಂಟ್ನಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿದ್ದ ಚಂದ್ರಶೇಖರ್ ನೇಣು ಬಿಗಿದ ಸ್ಥಿತಿಯಲ್ಲಿ ಈ ದಿನ ಪತ್ತೆಯಾಗಿದ್ದಾರೆ. ವಿನೋಬನಗರದ ಕೆಂಚಪ್ಪ ಲೇಔಟ್ನಲ್ಲಿರುವ ಸ್ವಂತ ಮನೆಯಲ್ಲೇ ನೇಣು ಬಿಗಿದ ಸ್ಥಿತಿಯಲ್ಲಿ ಮೃತದೇಹ ಪತ್ತೆಯಾಗಿದ್ದು, ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣಕ್ಕೆ ಬೇಸತ್ತು ಈ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಎಂದು ಶಂಕಿಸಲಾಗ್ತಾ ಇದೆ. ಇನ್ನು ಈ ನಡುವೆ ಶಾಸಕ ಚನ್ನಬಸಪ್ಪ ಅವರು ಅಂತಿಮ ದರ್ಶನ ಪಡೆದಿದ್ದಾರೆ. ಇನ್ನು ಘಟನೆ ಕುರಿತಂತೆ ಆರು ಪುಟಗಳ ಡೆತ್ ನೋಟ್ ಬರೆದು ಸಾವನ್ನಪ್ಪಿದ್ದು ಐಪಿಸಿ ಸೆಕ್ಷನ್ ಮುನ್ನೂರ ಆರರ ಪ್ರಕಾರ ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲಾಗಿದೆ.
ಉತ್ತರ ಕೊಡ್ಲಿ. ಅಧಿಕಾರಿಯನ್ನೇ ಜೀವ ತೆಗ್ದಿರ್ಬೇಕಾದ್ರೆ ನಾವು ಯಾರಿಗೆ ನಂಬನ? ನಮ್ಗೆ ನ್ಯಾಯ ಬೇಕು. ನಂಗೆ ಅಷ್ಟೇ ನಾನು ಕೇಳ್ಕೊತಾ ಇರೋದು, ಎಲ್ಲರ ಪರವಾಗಿ ಕೇಳ್ತಾ ಇರೋದು.
ನಿಮ್ಮ ಹೆಸರು?
ನನ್ನ ಹೆಸರು ಕವಿತಾ.